ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Yes, ಮೊನ್ನೆ ವಿಡಿಯೋದಲ್ಲಿ ಶ್ವೇತಂದು ಮದುವೆ ವಿಡಿಯೋ ನೋಡಿದ್ರಿ, ಅದಾದಮೇಲೆ ರಿಸೆಪ್ಷನ್ ವಿಡಿಯೋ ನೋಡಿದ್ರಿ ಹುಡುಗ ಮನೇಲಿ. ಇವಾಗ ಹುಡುಗಿ ಮನೇಲಿ ರಿಸೆಪ್ಷನ್ ಆಗ್ತಾ ಇದೆ. ಎಸ್, ಬನ್ನಿ ಏನಾಯಿತು ಎಲ್ಲ ನೋಡೋಣ ಬನ್ನಿ. ನನ್ನ ವ್ಲಾಗನ್ನು ಯಾರೆಲ್ಲ ಮೊದಲನೇ ಬಾರಿ ನೋಡ್ತೀರಾ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಬನ್ನಿ. ನೀವು ಯಾವ ಸಂಘದವರು?
There was once a day that I would pray for you. I'd go and misbehave just so you'd notice too. Sneaking looks up and down
fancy ಸೀರೆಗಳು.
Damn, what a hell of a view.
ಇವ್ರು ಗ್ರೂಪ್ ಇದ್ದ ಅಧ್ಯಕ್ಷವಾ? ನೋಡಿ ನೋಡಿ.
Don't waste time to my place. I feel my
ಎಲ್ಲರೂ ತುಂಬ ಚೆನ್ನಾಗಿ ರೆಡಿಯಾಗಿ ಎಲ್ಲರೀಗ ವೆಯ್ಟ್ ಮಾಡ್ತಾ ಇದ್ದಾರೆ ಹುಡುಗನ ಮನೆಯವ್ರು ಬರಲಿಕ್ಕೆ. ಹುಡುಗ ಮನೆಯವರು ಸಾಗರದಿಂದ ಬರಬೇಕು. ಸೊ ಅವರಿಗೆಲ್ಲ ವೆಯ್ಟ್ ಮಾಡ್ತಾ ಇದ್ದೀವಿ. ಆ ಟೈಮಲ್ಲಿ ನಮಗೆ ಸ್ವಲ್ಪ ಟೈಮ್ ಸಿಕ್ಕಿದರೆ ನಾವೇನು ಮಾಡ್ತೀವಿ ಲೇಡೀಸ್ ಹೇಳಿ? ಎಸ್, ಅಫ್ಕೋರ್ಸ್ ಫೋಟೋಸ್ ತೆಗೆಯೋದು ಅದೆಲ್ಲ ತುಂಬ ಕ್ರೇಜ್ ಅಲ್ವಾ ಲೇಡೀಸ್ಗೆ. ನಾನಂತೂ ಕಾಟನ್ ಸ್ಯಾರಿ ಹಾಕ್ಕೊಂಡಿದ್ದೆ, ಯಾಕಂದರೆ ಸಮ್ಮರಲ್ಲಿ ತುಂಬ ಸೆಕೆ ಇರೋದ್ರಿಂದ ಕಾಟನ್ ಸ್ಯಾರಿ ಹಾಕಿರೋದ್ರಿಂದ ತುಂಬಾ ಲೈಟ್ ಫೀಲ್ ಆಗುತ್ತೆ. So just five hundred rupees ಅಷ್ಟೇ ಸ್ಯಾರಿ. ಅದಕ್ಕೊಂದು ಬ್ಲೌಸ್ ಬ್ಲ್ಯಾಕ್ ಕಲರ್ ಇತ್ತು, ಸೊ ಮ್ಯಾಚ್ ಮಾಡಿಕೊಂಡೆ. ತುಂಬ ಎಲಿಗೆಂಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಸ್, ನಮ್ಮ ಲೇಡೀಸ್ ಗುಂಪು ಒಂದು ಕಡೆ ಇದ್ದರೆ ಇಲ್ಲಿ ಮಕ್ಳ ಗುಂಪು ಇನ್ನೊಂದು ಕಡೆ. ಅವರು ಅವರ ಲೋಕದಲ್ಲೇ ಇದ್ದರು, ಅವರು ಅವ್ರ ಕಸಿನ್ಸ್ ಜೊತೆ ತುಂಬ ಎಂಜಾಯ್ ಮಾಡ್ತಾಯಿದ್ರು.
Don't remember life before you, that's fact. I feel good, you look great. I like you, I can't
S, ಇವಳು ನನ್ನ ಕಸಿನ್ ಶ್ರುತಿ ಅಂತ, ಅವಳ ಪಾಪು ಇದು. ಅವಳು ನೋಡಿ ಎರಡು ಮಕ್ಕಳಾಯಿತು, ಇನ್ನೂ ಎಷ್ಟು ಯಂಗಾಗಿ ಕಾಣಿಸ್ತಿದ್ದಾಳೆ ಅಂದರೆ ಇನ್ನೂ ಮದುವೆ ಆಗಿದೆ ಅಂತಲೇ ಗೊತ್ತಾಗಲ್ಲ.
To my place. I feel my heart erase. So catch me if I fall.
ಇಲ್ಲಿ ಅಣ್ಣನವ್ರು ಬಂದ್ರಲ್ಲ. ಎಸ್, ಫೈನಲಿ ಟೈಮ್ ಬಂದೇ ಬಿಡ್ತು. ಸ್ಟೇಜ್ ರೆಡಿ ಆಗಿದೆ, ಹಾಗೆ ಮದುಮಗ ಮದುಮಗಳು ಕೂಡ ರೆಡಿ ಆಗಿದ್ದಾರೆ. ಇನ್ನು ಮದುಮಗನ ಮನೆಯವ್ರು ಬರೋದಂದೇ ಬಾಕಿ. ಎಸ್, ಅಫ್ಕೋರ್ಸ್ ಬಂದಾಯಿತು ಅವರು. ಫ್ರೆಂಡ್ಸ್, ಏನಂದರೆ ನಮ್ಮ ವಿಡಿಯೋ ನಾವು ಮಾಡ್ಕೊಳ್ಳೋದು ತುಂಬ ಕಷ್ಟ. ಯಾರಾದ್ರು ಬೇಕು ಪ್ಲೀಸ್ ಪ್ಲೀಸ್ ನಮ್ಗೆ ಸ್ವಲ್ಪ ವೀಡಿಯೋ ಮಾಡಿ ಅಂತ ಹೇಳಿ ಸ್ವಲ್ಪನಾದ್ರೂ ನಮ್ಮ ವ್ಲಾಗಲ್ಲಿ ನಾವು ಕಾಣಿಸ್ಕೊಳ್ಬೇಕಲ್ವಾ. ಮದುಮಗ ಕಿರಣ್ ಮುಖದಲ್ಲಿ ಎಷ್ಟು ಬ್ಲಷ್ ನೋಡಿ. ಅವ್ರ ಮನೆಯವರೆಲ್ಲ ಬಂದಾಗ ಅಂದರೆ ಎಷ್ಟು ಖುಷಿ ಆಗುತ್ತಲ್ಲ ಅವ್ರಿಗೆ.
ಇಲ್ಲಿ ಯಂಗ್ಸ್ಟರ್ಸ್ ಎಲ್ಲ ಸಪ್ರೇಟಾಗಿ ಕುತ್ಕೊಂಡು ಅವ್ರದ್ದೇ ಒಂದು ಮೀಟಿಂಗ್ ಆಗ್ತಾ ಇತ್ತು, ಎಲ್ಲ ಕಸಿನ್ಸು. ಕೀರ್ತನ್ದು ಐಫೋನ್ಗೆ ಡಿಮ್ಯಾಂಡು ಡಿಮ್ಯಾಂಡು.
ನಮ್ಮ ಶಶಿಕಾಂತ್ ಅಣ್ಣ ಈ ಎವರ್ಗ್ರೀನ್ ಸಾಂಗನ್ನು ಎಷ್ಟು ಚೆನ್ನಾಗಿ ಹಾಡಿದರು ಅಂದರೆ ತುಂಬಾ ಇಷ್ಟ ಆಯಿತು. ನನ್ನ ಫೇವ್ರೆಟ್ ಸಾಂಗ್ ಬೇರೆ ಇದು. ಸಖತ್ತಾಗಿ ಹಾಡಿದರು ಮಾತ್ರ. ನಮ್ಮ ಅತ್ತಿಗೆ ಕೂಡ ಅವ್ರ ಜೊತೆ ಹಾಡಿದರು. ಅವರು ಹಾಡೋರು ಕೂಡ ತುಂಬ ಚೆನ್ನಾಗಿದ್ದರು. ಅತ್ತಿಗೆನೂ ಜಾಯ್ನ್ ಆದರು. ಎಸ್, ಊಟ ಶುರು ಆಯಿತು. ಊಟ ಶುರುವಾಗೋ ಟೈಮಲ್ಲಿ ಯುವಾನ್ ಅವ್ರದ್ದು ಸ್ಟೇಜಲ್ಲಿ ಡ್ಯಾನ್ಸ್ ಆಗ್ತಾಯಿತ್ತು.
ಫೈನಲಿ ನಮ್ಮ ಮದುಮಗ ಮದುಮಗಳು ಡ್ಯಾನ್ಸ್ ಮಾಡಲಿದ್ದಾರೆ ಅಕ್ಕದ. ಎಸ್, ಅವರು ಎರಡು ಸ್ಟೆಪ್ ಹಾಕಿದ್ರು. ನಮ್ಮ ಮಕ್ಕಳದಂತೂ ಡ್ಯಾನ್ಸ್ ಮುಗಿಯೋದೇ ಇಲ್ಲ ಅಪ್ಪ. ಇನ್ನು ಫಂಕ್ಷನ್ ಅಂದಮೇಲೆ ಫ್ಯಾಮಿಲಿ ಫೋಟೋ ಅಂತೂ ಇದ್ದೇ ಇರುತ್ತೆ. ಎಸ್, ಇದು ನನ್ನ ಪಿಜ್ಜಜ್ಜಿ ಮನೆ ಫ್ಯಾಮಿಲಿ ಫೋಟೋ. ಎಲ್ಲರೂ ಇದ್ದಾರೆ, ಎಲ್ಲರೂ ಇಲ್ಲ, ಸ್ವಲ್ಪ ಜನ ಬಂದಿದ್ದಾರೆ.
ಸಂತೋಷ್ ಬಂದಿರಲಿಲ್ಲ, ಸೊ ನಾನು ಯುವಾನ್ ಹೋಗಿ ವಿಶ್ ಮಾಡ್ಕೊಂಬಂದ್ವಿ. ಸಂತೋಷಿಗೆ ರಜೆ ಇರಲಿಲ್ಲ, ವೀಕ್ ಡೇಸ್ ಆಗಿರೋದ್ರಿಂದ. ಎಸ್, ಫಂಕ್ಷನ್ ಮುಗಿದ್ಮೇಲೆ ನಾವು ಸಂಜೆ ಹೊತ್ತಿಗೆ ಪಿಜ್ಜಾಜಿ ಮನೆ ಹತ್ತಿರ ಇರುವಂತಹ ಒಂದು ಬೆಟ್ಟಕ್ಕೆ ಹೋದ್ವಿ. ಅಂದರೆ ರಾಕ್ ಮೌಂಟೇನ್ ಅಂತಲೇ ಹೇಳ್ಬೋದು. ಚಿಕ್ಕ ವಯಸ್ಸಿನಲ್ಲಿ ನಾವು ಅಲ್ಲಿ ಹೋಗ್ತಾ ಇದ್ವಿ. ಸೊ ಹಾಗೆ ಎಲ್ಲರೂ ಹೋದ್ವಿ ಅಲ್ಲಿಗೆ.
ನೀವು ಹೋಗಿ, ನೀವು ಹೋಗಿ.
ನೀವು ಹೋಗ ಫಸ್ಟ್, ಆಮೇಲೆ ನೀ ತೇಡ್ಕೊ ಬಿದ್ರೆ ಮತ್ತೆ ಬಾವಂಗೆ ಅಂತ ಹೇಳಕತ್ತಿಲ್ಲ.
ಏ ಹಿಡಿತೀರಾ ಇದ್ರೆ ಗುಜ್ಜೆ ಬಿದ್ರೆ
ಹಿಂಗ್ ಸಿಕ್ಕರೆ ಹಿಡಿಬೋದು. ಹೋದ್ರೆ ಅಕ್ಷತ ಅಕ್ಷತ ಹಾ ಕೆಳಗ್ ಹೋದ್ಮೇಲೆ ಸೊಡ್ಡು ಹೊಡ್ಕೊಂಡಿರ್ತೀವಿ ಮತ್ತೆ ಅಂತೆ ಸ್ವಲ್ಪ.
ನೀವು ಕೆಳಗೆ ಹೋದ್ರೆ ನಾನು ಹಿಡಿಬೋದು, ಮೇಲಿದ್ರೆ ಅಬ್ಬೋ.
ತುಂಬ ದೊಡ್ಡದೇನಿಲ್ಲ ಇದು ಕಲ್ಲಿನ ಬೆಟ್ಟ, ಪಾದೆಕಲ್ಲು ಅಂತ ಹೇಳ್ತಾರಲ್ಲ ಅದು. ಅದಾದಮೇಲೆ cousins ಎಲ್ಲ ಸೇರಿಕೊಂಡು ಸಿಟಿಗೆ ಹೋಗಿ ಸ್ವಲ್ಪ ice cream ತಿನ್ನೋಣ ಅಂತ ಅನಿಸ್ತು, ಎಲ್ಲ ಹೋದ್ವಿ.
ಓಡಿ ಬರ್ಬೋದು.
ಹೇಳು ಈಗ ಸಾಂಗ್.
ನಾನು ನೀ ಯೂಟ್ಯೂಬ್ ಅಲ್ಲಿ ಹಾಕೋದು ಯಾರೋ ನೋಡ್ರೆ ನಂಗೆ ಬರ್ತದೆ, ನಂದು ಡಿವೋರ್ಸ್ ಆಗ್ತದೆ.
ಬರ್ತಿ ಈಗ ಇವಳೆ.
ಈ ವೇಳೆ ಚಿಕ್ಕಮ್ಮನ ಮಗಳು ಪ್ರೀತಿ ಚಿಕ್ಕಮ್ಮ ತಿನ್ಸೆ ಪಾಪ ಒಂದ್ ಬೈಟ್ ಕೊಟ್ಟು ಹೋಗ್ರೆ. ಇದ ಅಜ್ಜಿ.
ಅವು ಎಕ್ಸ್ಪ್ರೆಷನ್ ಜೋಕಿತ್ತಂಡಿಯೇ.
ಓ ವಿಡಿಯೋ ಇತ್ತಾ? ವಿಡಿಯೋ ನಾನಿಲ್ಲ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್, ಎಲ್ಲರಿಗೂ ನಮಸ್ಕಾರ.